ಇವಾಗ ಪೂಜೆ ಎಲ್ಲ ಮುಗೀತು, ಅಡುಗೆ ಎಲ್ಲ ರೆಡಿಯಾಗಿದೆ ಫುಲ್ಲು. ಇವಾಗ ರೆಡಿ ಆಗಬೇಕು ನಾನು. ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ನಾನು ಸ್ಯಾರಿ ಹಾಕ್ಕೋಬೇಕು ಅಂದ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ. ಇದೆ ಸ್ಯಾರಿ. ಗೆಟ್ ರೆಡಿ ವಿತ್ ಮೀ ಮಾಡೋಣ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ಸೀರೆ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಸೀರೆ ಹಾಕ್ಕೊಂಡ್ಬರ್ತೀನಿ. ನೋಡಿ, ಇವಾಗ ಸ್ಯಾರಿ ಹಾಕೊಂಡಿದ್ದಾಗಿದೆ. ಈಗ ಸ್ವಲ್ಪ ಫೇಸ್ ರೆಡಿ ಆಗಬೇಕು. ನಾನಿಲ್ಲಿ ಹಿಮಾಲಯ ಒಂದು ಫೇಸ್ ಕ್ರೀಮ್ ಹಚ್ತಾ ಇದ್ದೀನಿ, ಸ್ವಲ್ಪ ಅಷ್ಟೇ. ಫಸ್ಟು ಫೇಸ್ ನೀಟಾಗಿ ಮಾಯ್ಶ್ಚರೈಸ್ ಆಗಲಿ ಅಂತ ಹೇಳ್ಬಿಟ್ಟು ನೋಡಿ, ನೀಟಾಗಿ ಫೇಸ್ ಎಲ್ಲ ನೀಟಾಗಿ ಬ್ಲೆಂಡ್ ಆಗಿದೆ. ಇವಾಗ ನಾನು ಸ್ವಲ್ಪ ಕನ್ಸೀಲರ್ ಹಾಕೋತಾ ಇದ್ದೀನಿ. ನಿಮ್ಗೆಲ್ಲ ಒಂಚೂರು ಇದಾಗಿದ್ದರೆ ನೋಡ್ಕೊಂಡು ಹಾಕೋಬೇಕು, ಜಾಸ್ತಿ ಬೇಡ, ಚೂರು ಅಷ್ಟೇ. ಈ ಕಣ್ ಕೆಳಗಡೆ ಒಂದು ಸ್ವಲ್ಪ ಬ್ಲೆಂಡ್ ಮಾಡ್ಕೋಬೇಕು ನೀಟಾಗಿ. ನಾನು ಯಾವುದೇ ಬ್ಲೆಂಡರ್ ಸಹ ಯೂಸ್ ಮಾಡ್ತಾ ಇಲ್ಲ, ಕೈಯಲ್ಲೇ ನೀಟಾಗಿ ಫೇಸ್ಗೆಲ್ಲ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಫುಲ್ಲು ನೀಟಾಗಿ ಬ್ಲೆಂಡ್ ಆಗಿದೆ, ಎಲ್ಲೂ ಪ್ಯಾಚಸ್ ಇಲ್ಲ. ನೀಟಾಗಿ ಕ್ಲಿಯರ್ ಆದಮೇಲೆ ನಾನಿಲ್ಲಿ ಐಬ್ರೋ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ಐಬ್ರೋ ಫಿಲ್ ಮಾಡ್ಕೋಬೇಕು ಸ್ವಲ್ಪ. ನೋಡಿ, ಇವಾಗ ಐಬ್ರೋ ಫಿಲ್ಲಿಂಗ್ ಆಗಿದೆ. ಇವಾಗ ನಾನು ಸ್ಟಿಕ್ಕರ್ ಹಾಕಿ ಇಟ್ಕೋತಾ ಇದ್ದೀನಿ. ಇದು ಯಾವ್ದಿರಲಿ, ಇದೇ ಇರಲಿ, ಚೆನ್ನಾಗಿ ಕಾಣಿಸ್ತಾ ಇದಲ್ಲ. ನಾನು ಸ್ವಲ್ಪ I shadow ಒಂದು ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತೀನಿ, ಸುಮ್ಮನೆ ಟಚ್ ಅಷ್ಟೇ. ನಾನಿಲ್ಲಿ ರೋಸ್ ಗೋಲ್ಡ್ ಕಲರ್ ತೊಗೊಂಡಿದ್ದೀನಿ ನೋಡಿ, ಇದು ನೋಡಿ, ಸುಮ್ಮನೆ ಚೂರು ಟಚ್ ಅಷ್ಟೇ ಸ್ವಲ್ಪ. ನೋಡಿ, ಸಾಕು, ಜಾಸ್ತಿ ಡಾರ್ಕ್ ಆಗಿಲ್ಲ ಬೇಡ. ನಾನಿವಾಗ ಐಲೈನರ್ ಹಾಕೋತೀನಿ, ಸಾಕು. ಇವಾಗ ಐಲೈನರ್ ಹಾಕೋತೀನಿ. ನಾನು ಜಾಸ್ತಿ ಡಾರ್ಕ್ ಆಗಿಲ್ಲ ಹಾಕಲ್ಲ, ಸ್ವಲ್ಪ ತಿನ್ನಾಗಿ ಹಾಕೋತೀನಿ. ನೋಡ್ಬೋದು, ಅಷ್ಟೊಂದು ಡಾರ್ಕ್ ಆಗಿಲ್ಲ ಹಾಕಲ್ಲ ನಾನು. ನೋಡಿ, ನಾನು ಅಷ್ಟು ಡಾರ್ಕಾಗಿ ಯೂಸ್ ಮಾಡಲ್ಲ, ಸ್ವಲ್ಪ ಲೈಟಾಗಿ ಹಾಕೋತೀನಿ, ಗೊತ್ತಾಗಬಾರ್ದು ಅಷ್ಟು ಲೈಟಾಗಿ ಯೂಸ್ ಮಾಡ್ತೀನಿ. ನೆಕ್ಸ್ಟು ನಾನು ಲಿಪ್ಸ್ಟಿಕ್ ಹಾಕೋತಾ ಇದ್ದೀನಿ. ನಾ ಇದು grape grape dark grape colour ಥರ ಬರುತ್ತೆ, ಚೆನ್ನಾಗಿದೆ ಅಂತ.
ಎರಡು ನಿಮಿಷ ಬಿಟ್ಟರೆ ಫುಲ್ಲು ಡ್ರೈ ಆಗಿಬಿಡುತ್ತೆ. ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ನೀಟಾಗಿ ಡ್ರೈ ಆಗಿದೆ. ನಾನು ಎಕ್ಸ್ಟ್ರಾ ಇರುವಂಥ ಲಿಪ್ಸ್ಟಿಕ್ನ ಟಿಶ್ಯೂ ಸಹಾಯದಿಂದ ರಿಮೂವ್ ಮಾಡ್ಬಿಡ್ತೀನಿ. ನೋಡಿ, ಈಗ ರಿಮೂವ್ ಆಗಿಬಿಡುತ್ತೆ. ನಮಗೆ ಅಷ್ಟೊಂದು ನೋಡಿ ನೀಟಾಗಿ ಕುತ್ಕೊಳ್ಳುತ್ತೆ, ನೀಟಾಗಿ ಕ್ಲಿಯರಾಗಿ ಕಾಣಿಸುತ್ತೆ. ಅಷ್ಟೊಂದು ಓವರ್ ಅಂತೆಲ್ಲ ಏನು ಅನ್ಸಲ್ಲ, ಚೆನ್ನಾಗಿ ಕಾಣಿಸುತ್ತೆ. ನನಗೇನು ಅಷ್ಟಾಗಿ ಎಲ್ಲ ಯೂಸ್ ಮಾಡಲ್ಲ, ಸ್ವಲ್ಪ ಸಿಂಪಲ್ ಆಗಿದ್ದೀನಿ. ಇವತ್ತು ಒಂದು ಸ್ವಲ್ಪ ಗ್ರ್ಯಾಂಡಾಗಿ ರೆಡಿ ಆಗ್ತಾ ಇರೋದ್ರಿಂದ ಒಂಚೂರು ಇಲ್ಲ ನನಗೆ ಏನು ಕ್ರೀಮ್ ಸಹ ಜಾಸ್ತಿ ಯೂಸ್ ಮಾಡೋದಿಲ್ಲ. ಹೇಗೆ ಕಾಣಿಸ್ತಿದೆ? ನೆಕ್ಸ್ಟ್ ನಾನು ಕುಂಕುಮ ಇಟ್ಕೋಬೇಕು, ಅದ್ರ ಜೊತೆಗೆ ನಾನು ತಲೆ ಬಾಚ್ಕೊಳ್ತೀನಿ. ಬನ್ನಿ, ಫೇಸ್ ಕ್ಲಿಯರ್ ಎಲ್ಲ ಕಾಣಿಸುತ್ತೆ, ಅಷ್ಟೊಂದು ಏನು ಇದನ್ಸಲ್ಲ. ಈಗ ನನ್ನ ಮೇಕಪ್ ಎಲ್ಲ ಮುಗ್ದಿದೆ. ಇವಾಗ ಅದ್ರ ಜೊತೆ ನಾನು ಜ್ಯುವೆಲ್ರಿ ಪೇರ್ ಮಾಡಬೇಕು. ಇದು ಇದು ಒಂದು ಓಲೆ ಜುಮ್ಕಿ ನೋಡಿ, ಇದನ್ನು ಹಾಕೋಬೇಕಂತ ಅಂದ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಚೆನ್ನಾಗಿದೆ, ಇದನ್ನು ಪೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಕೋತೀನಿ. ಆಮೇಲೆ ಇದ್ರ ಜೊತೆಗೆ ನನ್ನ ಸರ ಯಾವ ಪೇರ್ ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಯಾವುದಾದ್ರೂ ಕಾಸಿನ ಸರನೂ ಇದೆ, ಯಾವುದಾದ್ರು ಹಾಕೋಬೇಕು. ನೋಡೋಣ ಯಾವುದು ಚೆನ್ನಾಗಿ ಸೂಟ್ ಆಗುತ್ತೆ ಅದನ್ನು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಥರ ಕಾಸಿನ ಸರ ಪೇರ್ ಮಾಡೋಣ ಅನ್ನೋ ಇಂಟೆನ್ಷನ್ ಇದೆ. ನೋಡಿ, ಚೆನ್ನಾಗಿ ಕಾಣಿಸುತ್ತಾ ಚೆನ್ನಾಗಿ ಕಾಣಿಸುತ್ತಾ ಅಂತ ಕಮೆಂಟ್ ಮಾಡಿ ಹೇಗೆ ಕಾಣಿಸುತ್ತೆ ಅಂತ. ನೋಡಿ, ಚೆನ್ನಾಗಿ ಕಾಣಿಸುತ್ತಾ? ಓಕೆ, ಅದ್ರ ಜೊತೆಗೆ ಇನ್ನೊಂದು ರೀತಿ ಕಾಸಿನ ಸರ ಇದೆ. ಇದೊಂದು ಎರಡರಲ್ಲಿ ಯಾವ ಪೇರ್ ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಎರಡು ಚೆನ್ನಾಗಿದೆ, ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಎರಡರಲ್ಲಿ ಯಾವ್ದು ಹಾಕೋತೀನಿ ಗೆಸ್ ಮಾಡಿ. This is my final look. ನೋಡಿ, ಫುಲ್ಲು ನೀಟಾಗಿ ರೆಡಿಯಾಗಿದ್ದೀನಿ, ನೋಡ್ಬೋದು. ಹೂವು ಒಂದು ಇಲ್ಲ, ಅಲ್ಲಿ ಹೋಗ್ತಾ ತೊಗೊಂಡು ಮುಡ್ಕೊಂಡು ಹೋಗ್ಬೇಕು. ಹೇಗೆ ಕಾಣಿಸ್ತಾ ಇದೆ ಕಮೆಂಟ್ ಮಾಡಿ.